ಬಾಲ ಗರ್ಭಿಣಿಯರು ಮತ್ತು ಏನು ನಾವು ಬಾಲ್ಯ ವಿವಾಹ ಅಂತ ಹೇಳಿ ಬಾಲ್ಯ ವಿವಾಹ ಅಂತ ಇದನ್ನ ತಡೆಗಟ್ಟಲಿಕ್ಕೆ ಬಹಳಷ್ಟು ಕಾನೂನುಗಳ ತಿದ್ದುಪಡೆಯನ್ನು ನಾವು ನೋಡಿರ್ಬೋದು ನಿನ್ನೆನೆ ನಾವು ಬಾಲ್ಯ ವಿವಾಹ ವಿಧೇಯಕವನ್ನು ಸದನದಲ್ಲಿ ಮಂಡಿಸಿದ್ದೀವಿ ಕಾರ್ನ ಇಷ್ಟೇ ನಮಗೂ ಕೂಡ ಭಾಳಷ್ಟು ಇದೆ ಅದರಲ್ಲೂ ತಾವು ಒಂದು ಪೇಪರ್ನಲ್ಲಿ ವಿಜಯ ಕರ್ನಾಟಕದಲ್ಲಿ ಬಂದಿರುವಂಥ ಒಂದು ಅಂಕಿಅಂಶಗಳ ಇದನ್ನು ನನಗೆ ಕೊಟ್ಟರಿ ಬಟ್ಟು ನನ್ನ ಏನು ನಮ್ಮ ಸಿ ಡಬ್ಲ್ಯೂ ಸಿ ಅಂತ ಇರುತ್ತೆ ಮಕ್ಕಳ ರಕ್ಷಣಾ ಸಮಿತಿ ಅಂತ ಇರುತ್ತೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಅದರಲ್ಲಿ ಬೆಂಗಳೂರಿನಲ್ಲಿ ನಾಲ್ಕಿದೆ ಯಾಕೆಂದರೆ ದೊಡ್ಡ ಜಿಲ್ಲೆ ಇರೋದರಿಂದ ಉಳಿದ ಜಿಲ್ಲೆಯಲ್ಲಿ ಒಂದೊಂದು ಮಕ್ಕಳ ರಕ್ಷಣಾ ಸಮಿತಿ ಅಂತ ಇರುತ್ತೆ ನಮ್ಮ ಮಕ್ಕಳ ರಕ್ಷಣಾ ಸಮಿತಿಯ ಎದುರುಗಡೆ ಬಂದಂಥ ಈ ಬಾಲ ಗರ್ಭಿಣಿಯರ ಅಂಕೆ ಸಂಖ್ಯೆಗಳನ್ನು ನಾನು ಈಗಾಗಲೇ ತಮಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಏನಿತ್ತು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಆರುನೂರ ಎಂಬತ್ತೈದು ಅಂತ ತಮಗೆ ಉತ್ತರದಲ್ಲಿ ನಾನು ಒದಗಿಸಿದ್ದೀನಿ ಇನ್ನು ಇದು ಆರ್ ಸಿ ಎಚ್ ಪೋರ್ಟಲ್ನಲ್ಲಿ ಯಾವ ಆಧಾರದ ಮೇಲೆ ಇಷ್ಟೊಂದು ದೊಡ್ಡ ಸಂಖ್ಯೆ ಬಂದಿದೆ ಇಪ್ಪತ್ತಾರು ಸಾವಿರ ಅಂತಂದರೆ ಇದು ನಿಜವಾಗ್ಲೂ ಬಹಳಷ್ಟು ಗಂಭೀರವಾದಂಥ ಸಮಸ್ಯೆ ಅದರಲ್ಲೂ ನೀವು ನನ್ನ ತವರು ಜಿಲ್ಲೆಯಾದಂಥ ಬೆಳಗಾವಿನಲ್ಲಿ ಎರಡು ಸಾವಿರ ಮೇಲೆ ಬಾಲ ಗರ್ಭಿಣಿಯರು ಅಂತ ಈಗ ಉಲ್ಲೇಖ ಮಾಡಿದ್ರಿ ಬಹುಶಃ ನಾನು ಅಲ್ಲೇ ಇರೋದರಿಂದ ಸ್ಥಾನಿಕವಾಗಿರೋದ್ರಿಂದ ಪ್ರತಿಯೊಂದು ಆಫೀಸರ್ ಜೊತೆ ಅಥವಾ ನಾನು ಅವರ ಜೊತೆ ದಿನಂಪ್ರತಿನಿಧಿ ಸಂಪರ್ಕದಲ್ಲಿರೋದರಿಂದ ಎರಡು ಸಾವಿರ ಅಂಕೆ ಸಂಖ್ಯೆಗಳಂತರೂ ಇದು ಶುದ್ಧವಾಗಿ ಇದು ತಪ್ಪಾಗುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೇನೆ ಅದರ ಜೊತೆಯಲ್ಲಿ ನೀವು ವಿಶೇಷವಾಗಿ ಅದರ ಜೊತೆಯಲ್ಲಿ ಏ ಎತ್ತರಿಗೋಸ್ಕರ ಬಾಲ ಗರ್ಭಿಣಿಯರಾಗಿದ್ದಾರೆ ಆಗಿದ್ದಾರೆ ಅನ್ನುವಂಥ ಆಂಗ್ ಆಧಾರವನ್ನು ಕೂಡ ನಾನು ಹೇಳಿದ್ದೀನಿ ಅದರ ಬಗ್ಗೆ ತಾವು ಕೂಡ ಕಾಳಜಿಯನ್ನು ತೋರಿಸಿದಿರ ಸೋಷಿಯಲ್ ಮೀಡಿಯಾ ಕಡಿವಾಣ ಹಾಕಬೇಕು ಮತ್ತು ಹದೇ ಹರೆಯಾದ ಮಕ್ಕಳಲ್ಲಿ ಪ್ರೇಮ ವಿವಾಹಗಳಾಗಿರ್ಬೋದು ಪ್ರಕರಣಗಳಾಗಿರ್ಬೋದು ಇವು ಕೂಡ ಜಾಸ್ತಿ ಆಗ್ತಾ ಇದೆ ಆಮೇಲೆ ತಾವು ಹೇಳಿದರೆ ಇದು ಕೆಲವು ಸಮುದಾಯದಲ್ಲಿ ಸಮ್ ಕೆಲವು ಪಂಗಡಗಳಲ್ಲಿ ಇದು ಆಚರಣೆಯಾಗಿ ಉಳಿದಿದೆ ಅದಕ್ಕೂ ಕೂಡ ಕಡಿವಾಣ ಹಾಕ್ತಾ ಇದ್ದೀವಿ ಮಾನ್ಯ ಸದಸ್ಯರಿಗೆ ಸಭಾಧ್ಯಕ್ಷರ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ ನಾನು ಮೊನ್ನೆ ಬೀದರ್ ಜಿಲ್ಲಾ ಒಂದು ಪ್ರವಾಸದಲ್ಲಿದ್ದಾಗ ಅಲ್ಲಿಯ ಎಸ್ ಪಿ ಅವರು ಒಂದು ಅಕ್ಕ ಪಡೆ ಅಂತ ಹೇಳಿ ಬಹಳ ಚೆನ್ನಾಗಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಾಯಿದ್ದೆ ಸೊ ಆ ಅಕ್ಕಪಡೆಯನ್ನು ಇಡೀ ನಮ್ಮ ರಾಜ್ಯಾದ್ಯಂತ ಪ್ರಾಯೋಗಿಕವಾಗಿ ಆಗಸ್ಟ್ ಹದಿನೈದರಿಂದ ಮೈಸೂರಲ್ಲಿ ಬೆಳಗಾವಿಯಲ್ಲಿ ಮಂಗಳೂರಿನಲ್ಲಿ ಅದು ಅಕ್ಕ ಪಡೆಯ ಒಂದು ಕಾರ್ಯಾಚರಣೆಯನ್ನು ನಾವು ಶುರು ಮಾಡ್ತಾ ಮಾಡ್ತಾಯಿದ್ವಿ ಇಲಾಖೆಯ ಮುಖಾಂತರ ಈ ಅಕ್ಕ ಪಡೆ ಮಾಡೋದ್ರಿಂದ ಯಾವುದೇ ಮಕ್ಕಳಿಗೆ ಏನಾದರೂ ಕಾಲೇಜ್ಗೆ ಅವ್ರು ಹೋಗ್ತಾರೆ ಅಕ್ಕಪಡೆ ಅಂತಂದರೆ ಅಲ್ಲಿ ಅದರಲ್ಲಿ ಮಹಿಳಾ ಪೊಲೀಸ್ ಸಿಬ್ಬಂದಿಗಳಿರ್ತಾರೆ ಮತ್ತು ಎನ್ ಸಿ ಸಿ ಏನು ಸೀನಿಯರ್ ಕ್ಯಾಡರ್ದವ್ರು ಇರ್ತಾರೆ ಅವರು ಇರ್ತಾರೆ ಅವರಿಗೆ ಒಂದು ಅನ್ನು ಕೂಡ ನಾವು ನಮ್ಮ ಇಲಾಖೆಯಿಂದ ಇದ್ದೀವಿ ಮತ್ತು ಜಿಲ್ಲಾ ಅಧಿಕಾರಿಗಳಿಗೆ ಕೂಡ ಡಿ ಎಮ್ ಎಫ್ ಫಂಡ್ನಲ್ಲೂ ಕೂಡ ತಗೊಳ್ಳಿಕ್ಕೆ ನಾವು ಎಲ್ಲ ಕಡೆ ನಾವು ಮಾತಾಡಿದ್ದೀವಿ ಈಗಾಗಲೇ ಸೊ ಅಕ್ಕಪಡೆಯ ಕಾರ್ಯದಿಂದ ಆದಷ್ಟು ಕಡಿಮೆ ಮಾಡಲಿಕ್ಕಿಂತ ಪ್ರಕರಣಗಳನ್ನು ಬಾಲ್ಯ ವಿವಾಹ ಇರ್ಬೋದು ಅತ್ಯಾಚಾರ ಪ್ರಕರಣಗಳಿರ್ಬೋದು ಇದು ಒಂದು ನಮ್ಮ ಕಾಳಜಿ ನಮ್ಮ ಬದ್ಧತೆ ಅದಕ್ಕೂ ಪ್ರಯತ್ನ ಮಾಡ್ತಾ ಇದ್ದೀವಿ ಮತ್ತು ನಮ್ಮ ಸರ್ಕಾರ ಬಂದ ಮೇಲೆ ನಾನು ಇಲಾಖೆಯ ಒಂದು ಕಾರ್ಯಭಾರವನ್ನು ತೆಗೆದುಕೊಂಡ ಮೇಲೆ ಈ ಭಾಳಷ್ಟು ಪರಿಣಾಮಕಾರಿಯಾಗಿ ಬಾಲ್ಯ ವಿವಾಹವನ್ನು ತಡೆಗಟ್ಟಲಿಕ್ಕೆ ಹತ್ತು ಇಲಾಖೆಯನ್ನು ಒಳಗೊಂಡಂಥ ಒಂದು ಸಮಿತಿಯನ್ನು ನಾವು ರಚನೆ ಮಾಡಿದ್ದೀವಿ ಅದರಲ್ಲಿ ಆರ್ ಡಿ ಪಿ ಆರ್ ಬರುತ್ತೆ ಯಾಕೆಂದರೆ ಗ್ರಾಮ ಪಂಚಾಯಿತಿಗಳ ಸಹಕಾರ ನಮಗೆ ಭಾಳ ಬೇಕಾಗುತ್ತೆ ಆರೋಗ್ಯ ಇಲಾಖೆ ಶಿಕ್ಷಣ ಇಲಾಖೆ ಯಾಕಂತಂದರೆ ಈಗ ಡ್ರಾಪ್ಔಟ್ ಆಗೋದು ನಮ್ಮ ಶಿಕ್ಷಣ ಇಲಾಖೆಯವ್ರಿಗೆ ಭಾಳಷ್ಟು ಬೇಗ ಗೊತ್ತಾಗುತ್ತೆ ಮೂರು ದಿನ ಹೆಣ್ಣು ಮಗು ಏನಾದರೂ ಸ್ಕೂಲ್ಗೆ ಬರಲಿಲ್ಲ ಅಂದ ತಕ್ಷಣ ಮೊದಲು ಗೊತ್ತಾಗೋದೆ ಆ ಟೀಚರ್ಗೆ ಸೊ ಹೀಗಾಗಿ ಎಜುಕೇಷನ್ ಡಿಪಾರ್ಟ್ಮೆಂಟನ್ನು ಕೂಡ ಇದರಲ್ಲಿ ತೆಗೆದುಕೊಂಡಿದ್ವಿ ಅದೇ ಪ್ರಕಾರ ಹೋಮ್ ಡಿಪಾರ್ಟ್ಮೆಂಟು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಕಂದಾಯ ಇಲಾಖೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆ ಬಿ ಸಿ ಎಮ್ಮು ಮೈನಾರಿಟಿ ಪದವಿ ಪೂರ್ವ ಶಿಕ್ಷಣ ಈ ಎಲ್ಲ ಹತ್ತು ಇಲಾಖೆಗಳನ್ನು ಒಳಗೊಂಡಂಥವ್ರಿಗೆ ನಾವು ಇದರ ಒಂದು ಜವಾಬ್ದಾರಿ ಅಂದರೆ ಬಾಲ್ಯ ವಿವಾಹ ತಡೆಗಟ್ಟಲಿಕ್ಕೆ ಇವ್ರನ್ನೆಲ್ಲರನ್ನೂ ಕೂಡ ಒಳಗೊಂಡಂಥ ಸಮಿತಿಗಳನ್ನು ಗ್ರಾಮ ಪಂಚಾಯಿತಿ ಮಟ್ಟದಿಂದ ಜಿಲ್ಲಾ ಆಡಳಿತವರೆಗೂ ವಿಸ್ತರಣೆಯನ್ನು ಮಾಡಿದೀವಿ ಒಟ್ಟಾಗಿ ತಮ್ಮ ಕಾಳಜಿಯ ಬಗ್ಗೆ ನಮಗೆ ಗಮನಕ್ಕಿದೆ ಈ ಅತ್ಯಾಚಾರದ ಬಗ್ಗೆ ಕೂಡ ನಮಗೆ ನೀವು ಹೇಳಿದ್ದೀರಾ ಇದಕ್ಕೇನು ಆಗಬೇಕು ಇದಕ್ಕೆ ನಾವು ಎಜುಕೇಟ್ ಮಾಡಬೇಕಷ್ಟೇ ಸಮಾಜದಲ್ಲಿರುವಂಥ ಇದೊಂದು ದೊಡ್ಡ ಪಿಡುಗು ಇದನ್ನ ನೀವಾಗಲಿ ನಾವಾಗಲಿ ಬೇರೆ ಮಟ್ಟದಿಂದ ಕಿತ್ತೊಗಿಬೇಕು ಅನ್ನೋದೇ ನಮ್ಮೆಲ್ಲರ ಒಂದು ಆಶಯ ಇದು ಬಹಳಷ್ಟು ಅಸಹ್ಯನೂ ಅನಿಸುತ್ತೆ ಈ ಬಗ್ಗೆ ಮಾತನಾಡಲಿಕ್ಕೆ ಬಹಳಷ್ಟು ನಮಗೆ ರಕ್ತನೂ ಕುದಿಯುತ್ತೆ ಯಾವ ರೀತಿಯಿಂದ ಇದನ್ನ ತಡೆಗಟ್ಟಲಿಕ್ಕೆ ಏನೆಲ್ಲ ಯಾವುದೇ ಸರ್ಕಾರ ಬರಲಿ ಏನೆಲ್ಲ ಕಾನೂನುಗಳನ್ನು ತೆಗೆದುಕೊಂಡು ಬರ್ತೀವಿ ಎಷ್ಟೆಲ್ಲ ಕಠಿಣ ಶಿಕ್ಷೆಯನ್ನು ಕೊಡ್ ಕೊಡೋಕ್ಕೆ ಇದನ್ನ ಮಾಡ್ತೀವಿ ಇದಕ್ಕೆ ಯಾರು ಕೂಡ ಸಪೋರ್ಟ್ ಮಾಡೋಕ್ಕೆ ಸಾಧ್ಯ ಇಲ್ಲ ಭಾಳಷ್ಟು ನನ್ನ ಇಲಾಖೆಯಲ್ಲಿ ಒನ್ ಜೀರೋ ನೈನ್ ಏಯ್ಟ್ ಅಂತ ಒಂದು ಹೆಲ್ಪ್ಲೈನ್ ಕೂಡ ನಾವು ಮಾಡಿದ್ದೀವಿ ಈ ರೀತಿ ಏನಾದರೂ ತೊಂದರೆ ಇದ್ದರೆ ಯಾಕೆಂದರೆ ಭಾಳಷ್ಟು ಹುಡುಗಿಯರನ್ನ ಚಿಡಾಯಿಸ್ತಾ ಇರ್ತಾರೆ ಹುಡುಗರು ಭಾಳಷ್ಟು ಹುಡುಗರು ಹೋಗಿ ಅವ್ರ ಮನೆಗೆ ಹೋಗಿ ಧಮಕಿ ಕೊಟ್ಟು ಬರ್ತಿರ್ತಾರೆ ಆ ರೀತಿ ಏನಾದರೂ ಇದ್ದರೆ ಒನ್ ಜೀರೋ ನೈನ್ ಏಟಿಗೆ ತತ್ತಕ್ಷಣ ಆ ಹುಡುಗಿ ನಮ್ಮ ಹೆಲ್ಪ್ಲೈನ್ಗೆ ಫೋನ್ ಮಾಡಿದ್ರೆ ಟ್ವೆಂಟಿ ಫೋರ್ ಅವರ್ಸ್ ನಮ್ಮ ಹೆಲ್ಪ್ಲೈನ್ ಸಹಾಯಕ್ಕೆ ನಾವು ನಿಲ್ತೀವಿ ಇದನ್ನ ತಡೆಗಟ್ಟಲಿಕ್ಕೆ ಎಲ್ಲರೂ ಸೇರ್ಕೊಂಡು ಪ್ರಯತ್ನ ಮಾಡೋಣ ಅಂತ ನಾನು ಮಾನ್ಯ ಸದಸ್ಯರಿಗೆ ಹೇಳಿ ಸರ್ ಅಧ್ಯಕ್ಷ ಇದೇನಾಗುತ್ತೆ ಮಕ್ಕಳ ವಿಚಾರ ಆಗಿರೋದ್ರಿಂದ ಕೆಲವರು ಪೇರೆಂಟ್ಸು ಇದನ್ನ ಗಮನಕ್ಕೆ ತಂದಿರಲ್ಲ ಆದ್ರಿಂದ ಇಷ್ಟು ನಿಮಗೆ ಈ ಇಲಾಖೆಗೆ ಬಂದಿರೋ ಮಾಹಿತಿ ಮೇಲೆ ನೀವೇ ವರದಿ ಕೊಟ್ಟಿರ್ತೀರಾ ಇದೇನಾಗುತ್ತೆ ಚಿಕ್ಕ ಮಕ್ಳಾಗಿರೋದ್ರಿಂದ ಅವ್ರ ಭವಿಷ್ಯದ ದೃಷ್ಟಿಯಿಂದ ಅವ್ರು ಇಷ್ಟೊಂದು ಮಾಹಿತಿ ಕೊಟ್ಟಿರಲಿಲ್ಲ ದಯಮಾಡಿ ನನ್ನ ಕ್ಷೇತ್ರದಲ್ಲೇ ನಿಮ್ಗೆ ಹೇಳ್ತೀನಿ ಒಂಬತ್ತನೇ ಕ್ಲಾಸ್ ಮಗು ಒಂದು ಸ್ಕೂಲಲ್ಲಿ ಅದು ಡ್ರೈವರ್ ಯಾರೋ ಒಂದು ಈ ಥರ ಮಿಸ್ ಬಿಹೇವ್ ಮಾಡಿ ಡೆಲಿವರಿನು ಕೂಡ ಆಯ್ತು ಮೊನ್ನೆ ಈಗ ಮೂರು ತಿಂಗಳಿಂದ ದಯಮಾಡಿ ಡೆಲಿವರಿಯಾಗಿ ಮಗು ಇವರು ಇದ್ರಲ್ಲಿ ನಿರಾಶ್ರಿತ ಕೇಂದ್ರದಲ್ಲಿದ್ದಾರೆ ದಯಮಾಡಿ ಅದಕ್ಕೋಸ್ಕರ ಕಾಳಜಿಯಿಂದ ಹೇಳ್ತಾ ಇದ್ದೀನಿ ಇದಕ್ಕೆ ಸೈಬರ್ ಪೊಲೀಸ್ ಇಲಾಖೆ ಕನ್ನ ಆರೋಗ್ಯ ಇಲಾಖೆ ತಾವು ಮತ್ತೆ ಸೈಬರ್ ಕ್ರೈಮ್ ದಯಮಾಡಿ ಇದೆಲ್ಲ ಸೋಷಿಯಲ್ ಮೀಡಿಯಾ ಸ್ವಲ್ಪ ನೀವು ಕಡಿವಾಣ ಆಗ್ತಾ ಇದ್ರ ಅದಲ್ಲ ಸರ್ ಇದು ಸೂಕ್ಷ್ಮವಾದ ವಿಚಾರ ಇಲ್ಲಾಂದ್ರೆ ತುಂಬಾ ಮಕ್ಕಳ ಭವಿಷ್ಯನೇ ಹಾಳಾಗೋಗುತ್ತೆ ಇನ್ ಜೀವನ ಅವರು ಏನು ಮಾಡೋಕ್ಕಾಗಲ್ಲ ಅವ್ರ ತಂದೆ ತಾಯಿನೂ ಕೈ ಬಿಡ್ತಾರೆ ಈ ಕಡೆ ಅವನು ಯಾವ ಹಾಳು ಮಾಡಿದವನು ಕೂಡ ಅವನು ಇಟ್ಕೊಳ್ಳಲ್ಲ ಆ ಮಗು ಬೀದಿ ಪಾಲಾಗ್ತದೆ ಅದರಿಂದ ದಯಮಾಡಿದ್ನ ಹೆಚ್ಚೆ ಸೂಕ್ಷ್ಮವಾಗಿ ತಾವು ಗಮನಕ್ಕೆ ತಗೊಂಡು ನಿಮ್ಮ ಇಲಾಖೆಯವರು ಎಲ್ಲಾ ಇಲಾಖೆಯೂ ಸೇರಿ ಸೋಷಿಯಲ್ ಸಮಾಜ ಕಲ್ಯಾಣ